ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. ಸೊ ಇನಿ ಅಂಕುಲ್ ರಿವ್ಯೂ ಮಲ್ಪುಗ ಒಂಜಿ ಲೆಜೆಂಡ್ ಗಾಡಿ, ಟೂ ಸ್ಟ್ರೋಕ್ ಗಾಡಿ. ಸೊ ಒಂದೇನೆ ಬಡವರ ಬಂಧು ಇಂದು ಪಂಡಲ ರಾಂಗ್ ಆಪುಜಿ. ಸೊ ಒಂಜಿ ಟೈಮುಡು ಮಸ್ತ್ ಕ್ರೇಜ್ ಇತ್ತು ನಂಚಿತ್ನ ಗಾಡಿ. ಆ್ಯಕ್ಚುಲಿ ನಮನ ಹಳ್ಳಿ ಪ್ರದೇಶಡ್, ಗ್ರಾಮೀಣ ಪ್ರದೇಶಡ್ ಪೂರ ಮಸ್ತ್ ಯೂಸ್ ಆವೊಂದಿತ್ತು ನಂಚಿತ್ನ ಒಂಜಿ ಗಾಡಿ. ಸೊ ಅವೇ ನಮನ ಕುರುವೈ. ಸ ಕುರುವೈ ಪಂಡ ಹೆಚ್ಚಿನಕ್ಲೆ ಗೊತ್ತಾವು ಬಹು ಗಾಡಿದ ಬಗ್ಗೆ ಮಾತಾಡೋದಿಲ್ಲ ಒಂದು. ಸೊ ಇನಿ ಅಂಕುಲು ಆಕ್ಚುಲ್ ಆದ ಕುರುವೈನ ರಿವ್ಯೂ ಮಲ್ಪುಗ. ಸೊ ಪೂರ ಸೆಟ್ ಅಂಡ್ ನಾನು ಜಾಸ್ತಿ ಟೈಮ್ ನಮ್ಮ ವೇಸ್ಟ್ ಮಲ್ಪುನ್ ಬೊರ್ಚಿ, ಆ ಲೆಜೆಂಡ್ ಗಾಡಿನ ರಿವ್ಯೂ ಮಲ್ಪುಗ. ಆ, ನಿಮ್ಮೆಲ್ಲರ ನೆಚ್ಚಿನ ಬಡವರ ಬಂಧು ಕುರುವೈ. ಇನ್ನೊಂಜಿ ರಿಸ್ಟೋರೇಷನ್ ಆತನ ಕಂಪ್ಲೀಟ್ಲಿ ಪಂಡ ನೆಟ್ಟಿತ್ನ ಪಾರ್ಟ್ಸ್ ಪೂರ ಪೊಸತಿ ಪಾಡ್ದಿರಿ. ಸೊ ಕಂಪ್ಲೀಟ್ ರಿಸ್ಟೋರೇಷನ್ ಆತ್ನ ಆತ್ನ ಅಂಚಿತ್ನ ಒಂಜಿ ಕುರುವೈ ಸಿಕ್ಕದುಂಡು. ಸೊ ಆಲ್ರೆಡಿ ಉಂಡೆಂಡ ಗಾಡಿ ಪಸ ಇದ್ದಾನೆ ಇಲ್ಲಡೆ. ಸೊ ಇತ್ತೆ ಅವೇನೆ ಆಕ್ಚುಲಿ ಒಂಜಿ ರಿವ್ಯೂ ಮಲ್ಪುಗ, ಎಂಚ ಆಪುಂಡು ತೂಕ. ಎಸ್, ಫೈನಲಿ ಎನ್ನ ಎದುರುಡುಂಡು, that is the legend ಗಾಡಿ, the two thousand nine the T V S X L super. Actually ಒಂದು ಟೂ ಸ್ಟ್ರೋಕ್ ಗಾಡಿ. ಸೊ ಡೀಟೇಲ್ಸ್ ಅದು ಪನ್ಪೆ ನೆಟ್ ಗಾಡಿ ಏನು ಏನ ಪೂರ ಉಂಡು ಏನೆಂದು. ಸೊ ಮಸ್ತ್ ಮೆಮೊರೀಸ್ ಇಪ್ಪು ನಿಖಲ್ನಲ ಪೊಪ್ಪನ ಇಜ್ಡ ಅಜ್ಜರ್ನ ಏರಾಂಡಲ ಆ, ಗಾಡಿ ಇಪ್ಪು ಇಲ್ಲರ್ ಇಲ್ಲಡ್ ಒಂದು ಗಾಡಿ. ಸೊ ಅದು ನಿಕುಲು ಫಸ್ಟ್ ಡ್ರೈವಿಂಗ್ಲ ಕಲ್ತಿಪ್ಪರು ಈ ಗಾಡಿಡ್. ಮಸ್ತ್ ಮೆಮೊರೀಸ್ ಇಪ್ಪು ನಂಚಿತ್ನ ಒಂಜಿ ಗಾಡಿ. ಸೊ ಒಂದು ಆ್ಯಕ್ಚುಲಿ ಕಂಪ್ಲೀಟ್ ರಿಸ್ಟೋರೇಷನ್ ಮಲ್ದೇರು ಟೂ ತೌಸಂಡ್ ನೈನ್ ಮಾಡೆಲ್ನ. ಪಂಡ ಫುಲ್ ಪೇಂಟರ್ ದಿಂಚಿ ಪಸಿನ ಪೂರ ಬಾಡಿ ಪಾರ್ಟ್ ಕಂಪ್ಲೀಟ್ಲಿ ಚೇಂಜ್ ಮಲ್ದೇರು. ಸೊ ತೂಲೆ ಎಂಚ ಉಂಡು ಪಂದ್ ಒಂಜಿ walk around, three sixty degree view ಎಂಚ ಉಂಡು ತೂಲೆ ಗಾಡಿ ಕುರುವಾಯಿ. ಸೊ ಕುರುವಾಯಿ ಪಂಡ ಮಸ್ತ್ ಫೇಮಸ್, ಮಾತ್ರೆಗಳ ಗೊತ್ತುಂಡು. ಕುರುವಾಯಿ ಪಂಡ ರಪ್ಪ ಗೊತ್ತಾಪುಂಡು, X L super X L hundred ಇಂದೆ ಕುರುವಾಯಿ ಪಂಡ. ಪಂಡ ಕುರುವಾಯ್ದ ಲೆಕ್ಕ ಏನಕ್ಕೆ ಪನ್ಪುನು ಪಂಡ ನೆತ್ತ ಆ್ಯಕ್ಚುಲಿ ಸೌಂಡುಗು. ದಾಯೆ ಪಂಡ ಉಂದಿಪ್ಪುನು ಇತ್ತೆದ ಪೂರ B S six compliance engine. ಉಂದು actually two thousand nine the two stroke engine. So next ಪಂಡ ಪೆಟ್ರೋಲ್ ದೊಟ್ಟುಗು ಆಯಿಲ್ ಮಿಕ್ಸ್ ಮಲ್ಪರೆ ಉಂಡು, ಡೈರೆಕ್ಟ್ ಪೆಟ್ರೋಲ್ ಪಾಡ್ರೆ ಇಜ್ಜಿ. ಸೊ ನೆತ್ತ ಮೈನ್ ಇತ್ತೆ ನಮ್ಮ ಇಂಜಿನ್ಗೆ ಬರ್ಪುಂಡ ಸೆವೆಂಟಿ ಸಿ ಸಿದ engine, actually two stroke engine, seventy C C. So actually ಇತ್ತದ ಬೈಕ ಒಂದು ಪೂರ two fifty C C, four hundred C C, hundred C C, one ten C C ಪೂರ ಉಂಡು. ಉಂಡು ಆ್ಯಕ್ಚುಲಿ ಇಂಜಿನ್ ಸೆವೆಂಟಿ ಸಿ ಸಿದ. ಸೊ ಪವರ್ ಫಿಗರ್ಗೆ ಬತ್ತಂಡ ಒಂದು three point five B H P power produce ಮಲ್ಪುಂಡು. ಬೊಕ್ಕ five newton metre of torque produce ಮಲ್ಪುಂಡು. ಸೊ ಮೈಲೇಜ್ ಲಂಚನೆ ನಿಕ್ಲೆಗ್ ಒಂಜಿ ಸಿಕ್ಸ್ಟಿ ಟು ಸಿಕ್ಸ್ಟಿ ಫೈವ್ ಆರಾಮ್ಸೆ ತಿಕ್ಕೊಂದಿತ್ತು ಮೈಲೇಜ್. ಆ್ಯಕ್ಚುಲಿ ಇತ್ತೆಲ್ಲ ಆತೆ ಮೈಲೇಜ್ ಕೊರ್ಪುಂಡು, ಸಿಕ್ಸ್ಟಿ ಟು ಅಚ್ಪರ್ದು ಅಚ್ಪತ್ತೈದು ಮುಟ್ಟ ಮೈಲೇಜ್ ಕೊರ್ಪುಂಡು ಇತ್ತೆಲ್ಲ. ಸೊ ಐಟ್ ಪೂರ ದಾಲ ಪಂಡ ಮೈಲೇಜ್ ಡ್ರಾಪ್ ಅವು ಪೂರ ದಾಲ ಆತಿಜಿ. ಬೊಕ್ಕ ನೆಕ್ತ ಫ್ಯೂಯಲ್ ಟ್ಯಾಂಕ್ ಬರ್ತದೆ ನಿಕ್ಲೆಗೆ ನಾಲ್ ಲೀಟ್ರ್. ಸೊ ಕಿನ್ಯ ಫ್ಯೂಯಲ್ ಟ್ಯಾಂಕ್, ನಾಲ್ ಲೀಟ್ರ್ ಫ್ಯೂಯಲ್ ಟ್ಯಾಂಕ್ ಬತ್ತುಂಡು. ಸೌಂಡ್ ತೂಕ ಸುರುಕು, ದಾಯೆ ಪಂಡ ಒಂದು ಮಸ್ತ್ ಫೇಮಸ್ ಸೌಂಡುಡು.
ಟೂ ಸ್ಟ್ರೋಕ್ ಇಂಜಿನ್ ರಿಸರ್ವ್ ಉಂಡ ಮಿತ್ತ. ಓಕೆ, ರಿಸರ್ವ್ದ ಮೂಲ ಉಂಡು ಕುಟ್ಟಿ. ನೆಟ್ ಫ್ಯೂಯಲ್ ಗೇಜ್ ಪೂರ ದಾಲೆಜ್ಜಿ ತೂವೊಲಿ, ಖಾಲಿ ಒಂಜಿ ಮೀಟರ್ ಮಾತ್ರ ಬರ್ಪುನು. ಸೊ ಮೀಟ್ರ್ ಒಂಜಿ ಇಂಡಿಕೇಟರ್ ಬರ್ಪುಂಡು. ಬೊಕ್ಕ ಹೆಡ್ಲೈಟ್ದ ಬೊಕ್ಕ ಹ್ಯಾಂಡಲ್ ಬಾರ್ ಇಂಚ ಬರ್ಪುಂಡು ನಿಕ್ಲೆ ವೈಡ್. ಬೊಕ್ಕ ನೆಟ್ ನಿಕ್ಲೆಗ್ ಪಂಡ ಫ್ಯೂಯಲ್ ಗೇಜ್ ಓನ್ ಪೂರ ದಾಲ ಬರ್ಪುಜಿ, ಕಿಲೋಮೀಟರ್ ಅನ್ನೋದು ಒಂತಜೆ ಪೋಂಡು. ಸ್ಟ್ಯಾಂಡ್ ದೇತದು ನೆತ್ತ ಸೌಂಡ್ ಕೆನ್ಪವೆ. ಆ್ಯಕ್ಚುಲಿ ಒಂದು ಮಸ್ತ್ ಫೇಮಸ್ ಸೌಂಡುಗು ಐಕೆ ನೆನ್ ಕುರ್ವ ಎಂದು ಪನ್ನೊಂದಿತ್ತು. ಕುರುವಾಯ್ ಆತ ಸೌಂಡ್ ಐಕೆ ಕುರುವಾಯಿ ಪಂದ್ ಐಕೆ ಪುದರ್ ಬೈದ್. ಹ್ಞೂ ವಾ, ಸ್ಟ್ಯಾಂಡ್ ಮೂಲ ಉಂಟು ಮಾರೆ. ಸೆನ್ಸರ್ ಇಜ್ಜಿ, ಕಂಪ್ಲೀಟ್ ಟೂ ಸ್ಟ್ರೋಕ್. ಸೊ ತುಯ್ಯಾರತ ನೆತ್ತ ಸೌಂಡ್ ಎಂಚ ಉಂಡು ಪಂದ್. Two stroke engine actually neck petrol ದೊಟ್ಟುಗು oil two T oil mix ಮಲ್ತ್ ಪಾಡ್ರೆಗುಂಡು. ಸೊ ಆ್ಯಕ್ಚುಲಿ ನೆತ್ತ ಒಂದು ಪೂರ ಮೆಟಲ್ ಅವೇ ಪೂರ. ಸೊ ಒಂದು ಮೆಟಲ್ ಆ್ಯಕ್ಚುಲಿ ಫುಲ್ ಬಾಡಿಲ ಮೆಟಲ್, ಪಿರದ ಮಡ್ಗಾರ್ಡ್ ಪಸ್ಸಿನ ಪೂರ ಮೆಟಲ್. ಸೊ ನೆಟ್ ನಿಕ್ಲೆಗ್ ಫ್ರಂಟೆಡ್ ಒಂಜಿ ರಡ್ಡ್ ಇಂಡಿಕೇಟರ್ ಒಂದು ಆ್ಯಕ್ಚುಲಿ ರಿಸ್ಟೋರೇಷನ್ ಮಲ್ದನು ಪೂರ. ಎದುರ್ದ ಮಡ್ಗಾರ್ಲ ಮೆಟಲ್ ಬರ್ಪುಂಡು. ಸೊ ಫ್ರಂಟೆಡ್ ನಿಕ್ಲೆಗ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರ್ಪುಂಡು. ರಿಯರ್ಗ್ ಬತ್ತಂಡ ಹೈಡ್ರಾಲಿಕ್ ಸಸ್ಪೆನ್ಷನ್ ಬರ್ಪುಂಡು. ಬೊಕ್ಕ ನಿಕ್ಲೆಗ್ ಬಾಕಿದ ಪೂರ ನಾರ್ಮಲ್. ಸೆವೆಂಟಿ ಸಿ ಸಿ ಇಂಜಿನ್ ಯಾನ್ ಪನ್ಲೆಕ್ಕನೆ three point five B H P power, five newton five newton meter torque produce ಮಲ್ಪುಂಡು. ಸೊ ಸ್ಪೀಡ್ ಅಂಚನೆ ಒಂಜಿ ಫಿಫ್ಟಿ ಟು ಸಿಕ್ಸ್ಟಿ ಮುಟ ಸ್ಪೀಡ್ ಪೋಪುಂಡು top speed. So actually mileage ಎಡ್ಡೆ ಉಂಡು, ಅಚ್ಪರ್ದು ಅಚ್ಪತ್ತೈದು ಮುಟ ಆರಾಮ್ಸೆ ಮೈಲೇಜ್ ಕೊರ್ಪುಂಡು ಟೂ ಸ್ಟ್ರೋಕ್ ಗಾಡಿ ಆಂಡಲ. ಮೈನ್ ಟೂ ಸ್ಟ್ರೋಕ್ ಪಂಡ ಆ್ಯಕ್ಚುಲಿ ನೆತ್ತ ಪವರ್ಲ ಮಸ್ತ್ ಎಡ್ಡೆ ಉಂಡು. ಪಂಡ ಒಂದು ಈ ಹಳ್ಳಿ ಪ್ರದೇಶಡ್ ಪೂರ ಮಸ್ತ್ ಯೂಸ್ ಆವೊಂದಿತ್ತಿನ ಗಾಡಿ. ಪಂಡ ಇತ್ತೆ ಈ ಗ್ರಾಮೀಣ ಪ್ರದೇಶಡ್ ಪೂರ ಇತ್ತೆ ಏನಾಡಲ ಒಂಜಿ ಸಾಗವಡಾಂಡ ವಸ್ತುಲೇನು ಅತ್ತೆ ನೆಟ್ ಈ ತಪ್ಪು ಪಜಿರ್ಲ ಪಸಂಬರೊಲಿ. ಪಂಡ ಇತ್ತೆ ಅಗ್ರಿಕಲ್ಚರ್ ಯೂಸ್ ಮಲ್ಪುನಕುಲು ಮಸ್ತ್. ಪಂಡ ಹಳ್ಳಿಡ್ ಪೂರ ಒಂದೇನೆ ಮಸ್ತ್ ಯೂಸ್ ಮಲ್ಪುನು. ತಪ್ಪು ಪಜಿರ್ ಕಟ್ಟ ಅವು ಒಂದು ಸ ಮೀನು ಮಾರ್ರೆ ಎತ್ತಿನ ಪಿರಾಡ್ ಒಂಜಿ ಏನಾಡಲ್ ಪಾಡೊಂದು ಪೋಲಿ. ಸೊ ನೆತ್ತ ನಿಕುಲು ಟೋಟಲ್ ವೆಯ್ಟ್ ಕೇಂಡ ಶಾಕ್ ಆಪ ಆಪರ್. ದಾಯೆ ಪಂಡ ಒಂದು total weight seventy K G, sixty six five K G, seventy K G ಅದಾನೆ ಆತೆ ಟೋಟಲ್ ವೆಯ್ಟ್. ಸೊ ಮಸ್ತ್ ಒಂಜಿ ಏನು ಅನ್ಪುನು, ಟೂ ಸ್ಟ್ರೋಕು ಇತ್ತಿನ ಟೈಮುದ ಒಂಜಿ ಎಡ್ಡೆ ಗಾಡಿ, ಆ್ಯಕ್ಚುಲಿ ಲೆಜೆಂಡರಿ ಗಾಡಿ ಬಡವರ ಬಂಧು ಎಕ್ಸೆಲ್ ಸೂಪರ್. ತಪಂಡ ಹಳ್ಳಿ ಪ್ರದೇಶದ ಪೂರ ಮಸ್ತ್ ಯೂಸ್ ಮಲ್ತೊಂದಿತ್ತೆರು ನೇನು.
ಬೊಕ್ಕ ಪೂರ ದಾಲೆಜ್ಜಿ, ಸಿಂಪಲ್ ನೆಟ್, ಬೇತೆ ದಾಲೆ ಜಾತೆ ಇಪ್ಪುನು. ಸೀಟ್ಲ ಮಸ್ತ್ ಕಂಫರ್ಟೇಬಲ್ ಉಂಡು. ಪಿರಡ್ ಏನಾಂಡಲ ದೀವೊಂದ್ಲ ಪೋರೆ ಆವೊಂದಿತ್ತುಂಡು, ಎದುರು ಮೂಲ ದೀದ್ ಏನಾಂಡಲ ಪಸೊಂದು ಪೋರೆ ಆವೊಂದಿತ್ತುಂಡು. ಬೊಕ್ಕ ಮೂಲ ಒಂಜಿ ಕೊಕ್ಕೆ ಬರೊಂದಿತ್ತುಂಡು ಏನಾಂಡ ಚಿಕ್ಕ ಒಂದು ಪೋರೆ. ಸೊ ನೆಟ್ ಪೋಪುನ ಒಂಜಿ ಖುಷಿಯೇ ಬೇತೆ ಹಳ್ಳಿದ ರೋಡ್ ಪೂರ. ಪಂಡ ಒಂದು ನೆತ್ತ ಕೆಪಾಸಿಟಿ ಏತುಂಡು sixty five K G. So ಐತ ಡಬ್ಬಲ್ ವೆಯ್ಟನ್ನು ಒಯ್ತೊಂದು ಪೋವೊಂದಿತ್ತುಂಡು. ಸೊ ಅವೇ ಒಂದು ನೆತ್ತ ಸ್ಪೆಷಾಲಿಟಿ ಆ್ಯಕ್ಚುಲಿ ಪನೊಡಾಂಡ. ಪಿರಡ್ಲ ಹೆವಿ ಲೋಡ್ ಪಾಡೊಲಿ, ಎದುರುಡ್ಲ ಲೋಡ್ ಪಾಡೊಂದು ಪೋಲಿ. ಪಂಡ ಒರ ಒಂದು ವೈಪರೆ ಸುರು ಮಲ್ತುಂಡ ಪಿಕಪ್ ಬೊಕ ಡ್ರಾಪ್ ಆಪುಜಿ, ಒಯ್ತೊಂದೇ ಪೋಪುಂಡು. ಅಂಚ ಈ ಹಳ್ಳಿಡ್ ಪೂರ ಹೈಯೆಸ್ಟ್ ಯೂಸ್ ಮಲ್ತೊಂದಿತ್ತಿನ ಗಾಡಿ. ಸೊ ಇತ್ತೆ ಆ್ಯಕ್ಚುಲಿ ಎಕ್ಸೆಲ್ ಸೂಪರ್ ಉಂಡು, xl 100 ಉಂಡು ಅಂದಿತ್ತೆ, xl 100 one ten ದಾನೆ ಉಂಡು. ಸೊ ಐಟ್ ಇಪ್ಪುನ ಐತ ಸೌಂಡ್ಸ್ ಲಂಚನೆ ಇತ್ತದ ಬಿ ಎಸ್ ಸಿಕ್ಸ್ ಪೂರ ಸೌಂಡ್ಸ್ ಪೂರ ಟೂ ಸ್ಟ್ರೋಕ್ ದ ಲೆಕ್ಕ ಬರ್ಪುಜಿ. ಸೊ ಒಂದು ನೆತ್ತ ಎಂಕ್ ಮಸ್ತ್ ಇಷ್ಟ ನೆತ್ತ ಸೌಂಡ್ಸ್ ಆ್ಯಕ್ಚುಲಿ. ಸೊ ಉಂದು ಇತ್ತೆ ಒಂದು ಎಕ್ಸೆಲ್ ಸೂಪರ್ದ ಟೂ ಸ್ಟ್ರೋಕ್ದ ಬಗ್ಗೆ ಒಂಜಿ ಕಿഞ്ഞ ಐನ ರಿವ್ಯೂ. ಒಂಜಿ ರೈಡ್ ಪೋದು ಬರ್ಕ. ಒಂಜೇ ಕಿಕ್ ಸ್ಟಾರ್ಟ್ ಆಪ್. ಗಮ್ಮತ್ ಆಪುಂಡು ಮಾರೆ, ಜಾಲಿ ಆಪುಂಡು. ಲೈಟ್ ವೆಯ್ಟ್ ಆತ, ಅಚ್ಪತ್ತೈದು ಕೆ ಜಿ ಖಾಲಿ. ದೆತ್ತದ ಒಂಜಿ ಒಂತೆ ವೆಯ್ಟ್ ಇತ್ತಂಡ ಯಾನ್ ಸಪೂರತ್ತ ಜಿಮ್ ಪೂರ ಪೋಂಡ ಪುಗ್ಗೆಲ್ ಪಾಡೊಂದು ಪೋಲಿ ನೇನು. ಪಂಡ ಐತೆ ಪೋನಾಗ ಪೂರ ಹಳ್ಳಿಡ್ ಒಟ್ಟೆ ರೋಡುಡು ಪಂಡ ಏನಾರ ಮರ ಮಿನಿ ಬೂರ್ದಿತ್ತನ ಮಿನಿ ಬಂದದಿತ್ತಂಡ ದಾಲೇಜಿ ಜಪ್ಪುನ್ ಪುಗ್ಗೆಲ್ ಪಾಡೊಂದು ಪೋಪುನ್. ತಾರ್ ಹಾಂ ತಾರ್ನ ರೋಡುಡು ಪೂರ ಹಳ್ಳಿಡ್ ತಿರ್ಗಾರ ಲಾಯ್ಕ್ ಮಾರೆ. ಸೊ ಒಂದೇ ಈತೆ ಈ ಗಾಡಿದ ಒಂಜಿ ಕಿഞ്ഞ review. So
Two stroke R X hundred ಆವಡ ಅವು ಪೂರ ಒಂದು ಹಂಡ್ರೆಡ್ ಸಿ ಸಿ ಆಂಡಲ ಟಾಪ್ ಸ್ಪೀಡ್ ಆತ್ ಪೋಪುಂಡು ಓವರ್ ಲಂಚನೆ. ಸೊ ಈತೆ ಒಂದೊಂಜಿ ಎಕ್ಸೆಲ್ ಸೂಪರ್ದ ಒಂಜಿ ಕಿഞ്ഞ ರಿವ್ಯೂ. ಸೊ ಒಂದೊಂಜಿ ಕಂಟೆಂಟ್ ನಿಕ್ಲೆಗ್ ಇಷ್ಟ ಆದಿತ್ತಂಡ ನಮ್ಮನ ಚಾನೆಲ್ನ ಒಂಜಿ ಲೈಕ್ ಮಲ್ತದೆ ನಮಕ್ ಸಪೋರ್ಟ್ ಮಲ್ಪಲೆ. ಸೊ ಇಂಚಿನನೆ ಬೇತೆ ಬೇತೆ ಗಾಡಿ ರಿವ್ಯೂ ಮಲ್ಪುಗ ನೆಕ್ಸ್ಟ್ ಫ್ಯೂಚರ್ಡ್. ಸೊ ಆತೆ ಈ ಬ್ಲಾಗ್ಡ್. ನೆಕ್ಸ್ಟ್ ಒಂಜಿ ಎಡ್ಡೆ ಬ್ಲಾಗ್ ತಿಕ್ಕಗ, ಒಂಜಿ ಎಡ್ಡೆ ಕಂಟೆಂಟ್ ತಿಕ್ಕಗ. ಅದ ಮುಟ್ಟ ಏರ್ ಪೂರ ಫಾಲೋ ಮಲ್ಚರ್ ಫಾಲೋ ಮಲ್ತದೆ, ಲೈಕ್ ಮಲ್ತದೆ, ಶೇರ್ ಮಲ್ಪ್ಲೆ. ಅಂಚನೆ ದಾದಾಂಡ ಪಂಡ್ರೆ ಎತ್ತಂಡ ಕಮೆಂಟ್ ಪನ್ಲೆ, ಒಯ್ತ ರಿವ್ಯೂ ಮಲ್ಪೊಡು ಏನ ಕತೆ ಅಂದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಬ್ಲಾಗ್ ತಿಕ್ಕಗ. ಅದ ಮುಟ್ಟ ಮಾತಾಡಗ್ಲಾ, tata, bye bye, see you.